ಉಪಸ್ಥಿತರಿರುವಂಥ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಶಶಿ ಹೊಸಳ್ಳಿಯವರೇ, ಬಸವರಾಜ್ ಪವಾರ್ ಅವರೇ, ಕೆಂಪಣ್ಣನವರೇ, ಫರ್ನಾಂಡಿಸ್ ಅವರೇ, ಬಾಬು ಅಲಿ ಅವರೇ, ದಯಾನಂದ್ ಅವರೇ, ಹಾಗೂ ದಿವಸಗಳಿಂದ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಘೋಷಣೆ ಆದ ನಂತರ ನಮ್ಮ ಪ್ರಚಾರ ನಾವು ಮಾಡ್ಕೊಂಡು ಮುಂದೆ ನಡೆದೀವಿ. ಕಾಂಗ್ರೆಸ್ಸಿನವರು ತಮ್ಮ ಪ್ರಚಾರ ತಾವು ಮಾಡ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ
ಇರ್ತಕ್ಕಂಥ ಎಲ್ಲ ಮಾದಿಗರು ನಮಗೇನಾದ್ರು ಸ್ವಾಭಿಮಾನ ಇದ್ದರೆ, ನಾವೆಲ್ಲ ಜಾಂಬವ ಇದ್ದರೆ, ನಮ್ಮನ್ನು ಗುರುತಿಸಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ತಾವೆಲ್ಲ ಬಂದು ಈ ಕಾರ್ಯಕ್ರಮ ನರೇಂದ್ರ ಮೋದಿ ಅವರು ಒಂದು ವೇಳೆ ಈ ದೇಶದ ಮತ್ತೆ ಪ್ರಧಾನಮಂತ್ರಿ ಆದರೆ ದಲಿತರ ಏಳಿಗೆ ಆಗ್ತದ, ನಮ್ಮ ಮಾದಿಗರ ಏಳಿಗೆ ಆಗ್ತದ. ಎಲ್ಲರಿಗೂ ತಗೊಂಡು ಹೋಗುವಂಥ ವ್ಯಕ್ತಿ ಯಾರಾದ್ರೂ ಅಂದ್ರೆ ನರೇಂದ್ರ ಮೋದಿ ಅವರದರ. ಅಂಥವ್ರನ್ನು ನೋಡಿ ನಮ್ಮ ಮಂದಕೃಷ್ಣ ಮಾದಿಗವರು ನಾನು 3ನೇ ತಾರೀಕಿಗೆ ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ಮಾದಿಗ ಸೋದರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಮಾಧ್ಯಮದ ಮುಖಾಂತರ ಹೇಳ್ತಾರೆ.
ಇಲ್ಲ, ಎಲ್ಲವಕ್ಕೂ ಕೊಡ್ಬೇಕಂತಿರಲ್ಲ ರೀ. ಇಲ್ಲ, ಇದೆ. ಅದಕ್ಕೆ ನೋಡ್ರಿ, ಪತ್ರಿಕಾ ವರದಿಗಾರರೇ ಹೋಗಿದ್ದನ್ನು ಅನಲೈಸ್ ಮಾಡಿ ಅವರೇ ವರದಿ ಮಾಡ್ಯಾರ. ಭಗವಂತ ಖೂಬಾನ್ ಇದ್ರೆ ಅವ್ರು ಎಷ್ಟೇ ಆರೋಪ ಮಾಡಿದ್ರೆ ಆ ಸೂರ್ಯಾಗ ಮುಖ ನೋಡಿ ಉಗುಳ್ದಂಗೆ ಆಗ್ತದೆ ಅಷ್ಟೇ, ಹೊರತಾಗಿ ಏನೂ ಆಗಲ್ಲ. 10 ವರ್ಷಗಳ ಕಾಲ ನೋಡಿದಾರೆ ಬೀದರ್ ಜನತೆ.
ರೆಕಾರ್ಡ್ ಮಾಡಿದ್ದಾರೆ ಅವರು.
ನೋಡಿ, ದೇಶದಲ್ಲಿ ಕಾನೂನಿದೆ. ತಪ್ಪು ಮಾಡಿದವ್ರ ಮೇಲೆ ಕ್ರಮವನ್ನು ಕಾನೂನು ಪ್ರಕಾರ ಕೈಗೊಳ್ಳಗೊಳ್ತದೆ. ಈ ಹಂತದಲ್ಲಿ ಮೋದಿಯವ್ರಿಗೆ ಗೊತ್ತಿದ್ರೆ ಅವ್ರು ಹಂಚ್ಕೊಳ್ತಿದ್ರ? ಇಲ್ಲಿಯವರೆಗೆ ಮೋದಿಯವರ 10 ವರ್ಷದ ಕಾಲದಲ್ಲಿ ಒಬ್ಬೇ ಒಬ್ಬ ಕಳಂಕಿತರನ್ನು ವೇದಿಕೆಗೆ ಸೇರಿಸ್ಕೊಂಡಿಲ್ಲ. ನೀವುಗಳು ಅನೇಕ ಕಳಂಕಿತರನ್ನು ನಿಮ್ಮ ವೇದಿಕೆಯಲ್ಲೇ ಹುಟ್ಟು ಹಾಕ್ತೀರಿ. ಕಾಂಗ್ರೆಸ್ಸಿನವರು ಕೂಡ್ಸ್ಕೊಳ್ಳೋದಲ್ಲ, ಹುಟ್ಟು ಹಾಕ್ತೀರಲ್ಲೇ. ಕಳಂಕಿತರನ್ನು ಹುಟ್ಟಾಕುವಂಥ ಫ್ಯಾಕ್ಟ್ರಿನೇ ಕಾಂಗ್ರೆಸ್ ಇದೆ. ಈಗ ಶರಣು ಮೋದಿ ಅವ್ರ ಪಕ್ಕದಲ್ಲೇ ಕೂಡ್ಸ್ಕೊಂಡು ಹೇಳೋದು ತಾನೇ ಈಶ್ವರ್ ಖಂಡ್ರೆ ಅವರು, ಭಗವಂತ ಖೂಬಾರ್ ಇದು ರಾಜಕೀಯ ಪ್ರೇರಿತ ಮಾಡಿಸಿದ್ದಾರೆ ಅಂತ. ನಾನು ಮೊದಲೇ ಹೇಳಿದ್ದವರು, ಕಲೆಕ್ಷನ್ ಏಜೆಂಟ್ ಕಿನ್ ಪಿನ್ ಇದ್ದಾನೆ, ಇವ್ರದ್ದು ಇವರಿದ್ದಾರೆ ಅಂತ. ಅದು ಸಾಬೀತಾಯ್ತಾನೆ ಇವತ್ತು. ಇದಕ್ಕೆ ಉತ್ತರ ಕೊಡ್ಬೇಕು ಹೇಗೆ ಈಶ್ವರ್ ಖಂಡ್ರೆ? ಇಂಥ ಭ್ರಷ್ಟಾಚಾರಿಯನ್ನ ಬೀದರ್ ಜಿಲ್ಲೆ ಜನ ಇವತ್ತು ಆರಿಸ್ತಾರ ಲೋಕಸಭೆ ಚುನಾವಣೆಗೆ?
ಪ್ರಿಯಾಂಕಾ ಗಾಂಧಿ ಏನ್ ಸರ್ ಈ ತರ ಹೇಳ್ತಾರಲ್ಲ ಸರ್, ಅಂದ್ರೆ ಮೋದಿಗೆ ಅದಕ್ಕೆ ಸಂಬಂಧ ಏನಿದೆ ಸರ್? ಅಂದ್ರೆ ಇವರು ರಾಜಕೀಯ ಪೆನ್ಡ್ರೈವ್ ವಿಚಾರವಾಗಿ
ಯಾವ ನೋಡಿ ನೋಡಿ ಏನೇ ಇರಲಿ, ಕಾನೂನು ತಪ್ಪಿಸ್ತರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತದೆ ಮೋದಿ ಸರ್ಕಾರ. ರಾಜ್ಯ ಸರ್ಕಾರ ತಗೊಳ್ಬೇಕು.
SIT ಕೊಟ್ಟಿದೆ ಸರ್ ಈಗ.
ಆಯಿತು, ಅದರಷ್ಟು ಕಾನೂನು ಕ್ರಮ ತಗೊಳ್ಳಿ.
ಬಿಜೆಪಿ ನಿಲುವು ಏನಂತಂದ್ರೆ ಡಿ.ಕೆ. ಶಿವಕುಮಾರ್ ಕೇಳಿದ್ದಾರೆ.
ಯಾವ ವಿಷಯದಲ್ಲಿ?
ಪೆನ್ಡ್ರೈವ್ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ಸರ್.
ಕಾನೂನೇ ನಮ್ಮ ನಿಲುವು. ಕಾಂಗ್ರೆಸ್ಸಿನವ್ರ ಥರ ಇದು ಪಾಕಿಸ್ತಾನಕ್ಕೆ ಜಯದ ವಿಧಾನಸಭೆಯಲ್ಲಿ ಹೇಳಿ ಅವರಿಗೆ ರಕ್ಷಣೆ ಕೊಡುವಂಥದ್ದು ನಮ್ಮ ಪಕ್ಷ ಅಲ್ಲ. ಇವತ್ತು ನೇಹ ಹಿರೇಮಠ ಅವ್ರ ಕೊಲೆ ಆದಮೇಲೆ ಅದು ಪ್ರೇಮ ಕಥೆಯ ಒಂದು ಜೋಡಿಸಿ ಮಾಡಿಸುವಂಥದ್ದು ನಮ್ಮ ನಿಲುವಲ್ಲ. ಇವತ್ತು ನೇಹ ಪ್ರಕರಣದಲ್ಲಿ ಈಶ್ವರ್ ಖಂಡ್ರೆ ಬಾಯಿಗೆ ಬೀಗ ಹಾಕೊಂಡವರಲ್ಲ, ಪಟ್ಟಿ ಹಚ್ಕೊಂಡವರಲ್ಲ, ಬ್ಯಾಂಡೇಜ್ ಹಚ್ಕೊಂಡವರಲ್ಲ. ಇದೇ ಏನಾದರೂ ಅವ್ರಿಗೆ ನೈತಿಕತೆ ಲಿಂಗಾಯತರ ವಿಷಯದಲ್ಲಿ ಮಾತಾಡಲಿಕ್ಕೆ? ಒಂದು ಮಹಾಸಭೆಗೆ ರಾಜೀನಾಮೆ ಕೊಡಬೇಕು, ಇಲ್ಲಾಂತಂದ್ರೆ ಸರ್ಕಾರದಲ್ಲಿ ರಾಜೀನಾಮೆ ಕೊಡಬೇಕು. ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡೋ ರೀತಿಯಲ್ಲಿ ಹೋರಾಟಕ್ಕೆ ನಿಲ್ಬೇಕು ಅವ್ರು ಬೀದಿಗಳು.